ನಮಸ್ಕಾರ ಸ್ನೇಹಿತರೆ, welcome back to Kathe Dinakkondu. ದಿನಕ್ಕೊಂದು ಕಥೆಯ ಸರಣಿಯಲ್ಲಿ ಇಂದು ಅಕ್ಬರ್ ಬೀರಬಲರ ಬಗೆಗಿನ ಕಥೆ. ಈ ಕಥೆಯನ್ನು ಆನಂದಿಸುತ್ತೀರಿ ಎಂದು ಭಾವಿಸುತ್ತೇನೆ. ಹಾಗೆ ಚಾನೆಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲವಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಕಥೆಯನ್ನು ಮಿಸ್ ಮಾಡದೆ ಕೊನೆಯವರೆಗೂ ಕೇಳಿ. ಅಕ್ಬರ್ ಬಾದಶಹನು ಬೀರಬಲ್ಲನನ್ನು ಬಹಳ ಪ್ರೀತಿಸುತ್ತಿದ್ದನು. ಹೆಚ್ಚಿನ ಗೌರವದಿಂದ ಕಾಣುತ್ತಿದ್ದನು. ಅವನ ಬುದ್ಧಿವಂತಿಕೆಯನ್ನು ಮೆಚ್ಚಿ ಕಾಣಿಕೆ ಕೊಟ್ಟು ಸನ್ಮಾನಿಸುತ್ತಿದ್ದನು. ಇದು ದರ್ಬಾರದ ಅನೇಕ ಪಂಡಿತರಿಗೆ ಸೇರುತ್ತಿರಲಿಲ್ಲ. ಅಕ್ಬರನು ಬಿಡುವಿನ ಸಮಯದಲ್ಲಿ ಎಲ್ಲ ಸಭಾಸದರನ್ನು, ಮಂತ್ರಿಗಳನ್ನು ಆಮಂತ್ರಿಸುತ್ತಿದ್ದನು. ಸಮಸ್ಯಾತ್ಮಕ ಪ್ರಶ್ನೆಗಳನ್ನು ಕೇಳುತ್ತಿದ್ದನು. ತನ್ನ ಮನಸ್ಸಿಗೆ ಒಪ್ಪುವ ಪರಿಹಾರ ತಿಳಿಸಿದವರಿಗೆ ಯೋಗ್ಯ ಕಾಣಿಕೆಯಿತ್ತು ಗೌರವಿಸುತ್ತಿದ್ದನು. ಅಕ್ಬರನು ಒಂದು ಸಲ ಸಭೆ ಕರೆದು ಮೂರು ಪ್ರಶ್ನೆಗಳಿಗೆ ಉತ್ತರಿಸಲು ಕೇಳಿಕೊಂಡನು. 1. ದಾನಗಳಲ್ಲಿ ಯಾವ ದಾನ ಶ್ರೇಷ್ಠವಾದುದು? 2. ಮನುಷ್ಯರ ನೆಮ್ಮದಿಗೆ ಏನು ಅವಶ್ಯವಾಗಿದೆ? 3. ದುಃಖದ ಮೂಲ ಕಾರಣ ಯಾವುದು? ಆಸ್ಥಾನದ ಪಂಡಿತರಲ್ಲಿ ಒಬ್ಬ, ಅನ್ನದಾನವೇ ಶ್ರೇಷ್ಠ, ಏಕೆಂದರೆ ಮನುಷ್ಯಜೀವಿ ಮತ್ತು ಪ್ರಾಣಿಗಳು ಆಹಾರವಿಲ್ಲದೆ ಬದುಕಲಾರರು ಎಂದ. ಇನ್ನೊಬ್ಬ, ವಸ್ತ್ರದಾನ, ಗೋದಾನ ಮತ್ತು ಭೂದಾನ ಶ್ರೇಷ್ಠವಾದುದು, ಏಕೆಂದರೆ ವಸ್ತ್ರ ನಮ್ಮ ಮರ್ಯಾದೆ ಕಾಪಾಡುತ್ತದೆ. ರಾಜ ಮಹಾರಾಜರು ಬ್ರಾಹ್ಮಣರಿಗೆ ಗೋವುಗಳನ್ನು ದಾನವಾಗಿ ಕೊಟ್ಟು ಪುಣ್ಯ ಪಡೆಯುತ್ತಿದ್ದರು ಎಂದನು. ಬಾದಶಹನು ಬೀರಬಲ್ಲನಿಗೆ ಉತ್ತರಿಸಲು ಕೇಳಿಕೊಂಡನು. ಅವನು, ಎಲ್ಲ ದಾನಗಳಲ್ಲಿ ವಿದ್ಯಾದಾನವೇ ಶ್ರೇಷ್ಠ, ಏಕೆಂದರೆ ಅನ್ನದಿಂದ ಒಂದು ಹೊತ್ತಿನ ಹಸಿವು ದೂರವಾಗಬಲ್ಲದು. ವಸ್ತ್ರದಾನ ಒಂದು ವರ್ಷ ನಮ್ಮ ಮರ್ಯಾದೆ ಕಾಪಾಡಬಲ್ಲದು. ಗೋದಾನ ಭೂದಾನಗಳು ಶಾಶ್ವತ ಸುಖ ನೀಡಲಾರವು. ಆದರೆ ಒಳ್ಳೆಯ ವಿದ್ಯಾದಾನವು ಅದನ್ನು ಪಡೆದವರಿಗೆ ಜೀವನ ಪರ್ಯಂತ ಸುಖ ನೀಡಬಲ್ಲದು. ಆದ್ದರಿಂದ ಎಲ್ಲ ದಾನಗಳಲ್ಲಿ ವಿದ್ಯಾದಾನವೇ ಶ್ರೇಷ್ಠವಾದುದು ಎಂದು ತೃಪ್ತಿದಾಯಕ ಉತ್ತರ ನೀಡಿದನು. ಎರಡನೇ ಪ್ರಶ್ನೆಗೆ ಉತ್ತರವಾಗಿ ಉಳಿದ ಪಂಡಿತರು, ಮನುಷ್ಯನ ನೆಮ್ಮದಿಗೆ ಸಂಪತ್ತು, ಧನ ಧಾನ್ಯ, ಜೀವನಾವಶ್ಯಕ ವಸ್ತುಗಳು ಅವಶ್ಯ ಎಂದು ಹೇಳಿದರು. ಬೀರಬಲ್ಲನು, ಎಲ್ಲ ಭಾಗ್ಯಗಳಲ್ಲಿ ಆರೋಗ್ಯ ಭಾಗ್ಯ ಅಂದರೆ ಶಾರೀರಿಕ ಹಾಗೂ ಮಾನಸಿಕ ಆರೋಗ್ಯ ಮಾತ್ರ ಮನುಷ್ಯನ ನೆಮ್ಮದಿಗೆ ಮೂಲ ಕಾರಣವಾಗಿದೆ. ಈ ರೀತಿ ಆರೋಗ್ಯವಿದ್ದಾಗ ಮಾತ್ರ ಏನೆಲ್ಲ ಕೆಲಸಗಳನ್ನು ಚೆನ್ನಾಗಿ ಮಾಡಲು ಸಾಧ್ಯ ಎಂದು ಉತ್ತರಿಸಿದನು. ಮೂರನೇ ಪ್ರಶ್ನೆಗೆ ಪಂಡಿತರು, ಚಿತೆಯು ಸತ್ತ ಮನುಷ್ಯನನ್ನು ಮಾತ್ರ ಸುಡುತ್ತದೆ. ಆದರೆ ಚಿಂತೆಯು ಜೀವಂತ ಮನುಷ್ಯನನ್ನು ಸುಡುತ್ತದೆ. ಚಿಂತೆಯಿಂದ ಮಾನಸಿಕ ಹಾಗೂ ಶಾರೀರಿಕ ಶಕ್ತಿಯು ಹಾಳಾಗುತ್ತದೆ. ಆದ್ದರಿಂದ ಚಿಂತೆಯೇ ದುಃಖದ ಮೂಲ ಕಾರಣವಾಗಿದೆ ಎಂದು ಉತ್ತರಿಸಿದರು. ಬೀರಬಲ್ಲನು, ಅತಿ ಆಸೆ ಚಿಂತೆಗೆ ಹಾಗೂ ಅನೇಕ ಕಷ್ಟಗಳಿಗೆ ಕಾರಣವಾಗುತ್ತದೆ. ಅತಿ ಆಸೆಯೇ ದುಃಖಕ್ಕೆ ಕಾರಣವಾಗಿದೆ. ಅತಿ ಆಸೆ ನಮ್ಮ ಜೀವನವನ್ನು ಗತಿಗೆಡಿಸುತ್ತದೆ. ಆದ್ದರಿಂದ ಅತಿ ಆಸೆಯೇ ದುಃಖದ ಮೂಲ ಕಾರಣವಾಗಿದೆ ಎಂದು ಉತ್ತರಿಸಿದನು. ಬೀರಬಲ್ಲನ ಬುದ್ಧಿವಂತಿಕೆಯ ಉತ್ತರಗಳು ಅಕ್ಬರ್ ಬಾದಶನಿಗೆ ತೃಪ್ತಿ ತಂದವು. ಅವನಿಗೆ ಯೋಗ್ಯ ಕಾಣಿಕೆ ನೀಡಿ ಸನ್ಮಾನಿಸಿದನು. ಬೀರಬಲ್ಲನ ಸಲಹೆಯಂತೆ ತಕ್ಕ ವಿದ್ಯೆ ಕಲಿತು ವಿದ್ಯಾದಾನ ಮಾಡಿ ನೆಮ್ಮದಿಯಿಂದ ಬದುಕಬೇಕು. ಹೆಚ್ಚು ಆಸೆ ಮಾಡದೆ ದೇವರು ಕೊಟ್ಟಿದ್ದರಲ್ಲಿಯೇ ತೃಪ್ತಿಯಿಂದ ಬದುಕಬೇಕು ಎಂದು ಉಪದೇಶ ನೀಡಿದನು. ಅಕ್ಬರ್ ಬಾದಶಹನ ಅಭಿಪ್ರಾಯವನ್ನು ಎಲ್ಲರೂ ಮೆಚ್ಚಿಕೊಂಡರು.
ಈ ಕತೆ ಜೀವನದಲ್ಲಿ ಸರಳತೆ, ಜ್ಞಾನ ಮತ್ತು ಸಮತೋಲನದ ಅಗತ್ಯವನ್ನು ಕಲಿಸುತ್ತದೆ. ಅಕ್ಬರ್ ಬಾದಶನು ಬೀರಬಲ್ಲನ ಉತ್ತರಗಳಿಂದ ಪ್ರೇರಿತನಾಗಿ ತನ್ನ ಪ್ರಜೆಗಳಿಗೆ ಮಹತ್ವದ ಪಾಠವನ್ನು ಹೇಳಿದ. ಪ್ರತಿಯೊಬ್ಬರಿಗೂ ಈ ಕಥೆಯಲ್ಲಿ ತಮ್ಮ ಜೀವನವನ್ನು ಸುಧಾರಿಸಿಕೊಳ್ಳುವ ಉಪದೇಶವಿದೆ. ಕಥೆಯನ್ನು ಇಲ್ಲಿಯವರೆಗೆ ಕೇಳಿದ್ದಕ್ಕಾಗಿ ಧನ್ಯವಾದಗಳು. ಈ ಕಥೆಯ ಬಗೆಗಿನ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ. ಈ ಕಥೆಯನ್ನು ನೀವು ಆನಂದಿಸಿದ್ದೀರೆಂದು ಭಾವಿಸುತ್ತೇನೆ. ಇದೇ ತರಹದ ಮತ್ತಷ್ಟು ಅದ್ಭುತ ಕಥೆಗಳಿಗಾಗಿ ನಮ್ಮ ಚಾನೆಲ್ಗೆ ಭೇಟಿ ನೀಡಿ. ಇನ್ನೂ ಸಾಕಷ್ಟು ಕಥೆಗಳು ನಿಮಗಾಗಿ ಕಾಯುತ್ತಿವೆ. ಹಾಗೆ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಒತ್ತಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ರೋಚಕ ಕಥೆಯೊಂದಿಗೆ ನಿಮ್ಮನ್ನು ಭೇಟಿಯಾಗುತ್ತೇವೆ. ಅಲ್ಲಿಯವರೆಗೂ ಕಲಿಯುತ್ತಾ ಆನಂದಿಸುತ್ತಾ ಇರಿ.